ಯೋಗವು ದೈಹಿಕ ವ್ಯಾಯಾಮವಲ್ಲ, ಇದು ಮನಸ್ಸು, ದೇಹ ಮತ್ತು ಆತ್ಮದ ಸಾಮರಸ್ಯ ಸಾಧಿಸುವ ಒಂದು ಜೀವನ ಕಲೆಯಾಗಿದೆ ಎಂದು ಲಿಟಲ್ ಫ್ಲವರ್ ಶಾಲೆ ಅಧ್ಯಕ್ಷ ಡಾಕ್ಟರ್ SP Lakkolli ಹೇಳಿದರು. ಶನಿವಾರ ಶಾಲಾ ಆವರಣದಲ್ಲಿ ಶ್ರೀ ಗುರು ಬಸವ ಯೋಗ ಸಮಿತಿ ಹಮ್ಮಿಕೊಂಡಿದ್ದ ಯೋಗ ದಿನಾಚರಣೆಯಲ್ಲಿ ಅವರು ಮಾತನಾಡಿದರು. ವಿದ್ಯಾರ್ಥಿಗಳು ಏಕಾಗ್ರತೆ ಕಾಪಾಡಿಕೊಳ್ಳಲು ಯೋಗ ಬಹಳಷ್ಟು ಪರಿಣಾಮಕಾರಿಯಾಗಿದೆ ಎಂದರು. ಯೋಗ ಗುರು ಗಿರೀಶ್ ಲದ್ವಾ ಯೋಗಾಸನದ ವಿವಿಧ ಭಂಗಿಗಳು ಹಾಗೂ ಯೋಗದ ಮಹತ್ವ ಕುರಿತು ಮಾತನಾಡಿದರು. ಯೋಗ ಸಮಿತಿ ಅಧ್ಯಕ್ಷ CS Navalgund, ಉಪಾಧ್ಯಕ್ಷ ಉಮೇಶ್ ಬೆಳವಡಿ, ಗೌರವ ಉಪಾಧ್ಯಕ್ಷರಾದ YC Sunkad, MA ಲಿಂಗನಗೌಡ್ರು, ಕಾರ್ಯದರ್ಶಿ HB Jauli, Shekanna Aihole, NP Manpade, Somu Laddimath, Veeranna Sanglad, Rudrappa Hebballi, ಕಲ್ಲನಗೌಡ್ರು ನಾಯ್ಕರ್, ಶಾಲೆಯ ಮುಖ್ಯೋಪಾಧ್ಯಾಯರು, ಬಳಕಾನೂರು ನ್ಯೂ ಲಿಟಲ್ ಫ್ಲವರ್ ಶಾಲೆಯ ಶಿಕ್ಷಕ ಶಿಕ್ಷಕಿಯರು, ಮಕ್ಕಳು ಮತ್ತು ಇತರರು ಇದ್ದರು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. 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 ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಗೌಡರು, ಮತ್ತೋರ್ವ ಉಪಾಧ್ಯಕ್ಷರಾದ CK ಸುಂಕದವರು ಹಾಗೂ ಕಾರ್ಯದರ್ಶಿಗಳು ಮತ್ತು ಉಪ ಕಾರ್ಯದರ್ಶಿಗಳು ಗುಡಿಸಾಗರದವರು, ಭದ್ರಪ್ಪ ಶೆಟ್ಟರು ಮತ್ತು ಸಕ್ರಿಯ ಸದಸ್ಯರಾಗಿರ್ತಕ್ಕಂಥ ಲದ್ದಿಮಠರು, ಪಾಟೀಲರು ಹಾಗೂ ಎಲ್ಲ ಸರ್ವ ಸದಸ್ಯರ ಒಳಗೊಂಡಂತೆ ಅದ್ಭುತವಾದಂಥ ಈ ಕಾರ್ಯಕ್ರಮಗಳನ್ನು ಮಾಡ್ತಾರೆ. ಇದು ಸ್ತುತ್ಯ ಮತ್ತು ಸ್ಮರಣೀಯ ಮತ್ತು ಶ್ಲಾಘನೀಯ. ಈ ಮಾತನ್ನು ನಾನು ಯಾಕೆ ಹೇಳ್ತೀನಿ ಅಂತಂದರೆ, ನಿಮಗೆಲ್ಲ ಗೊತ್ತಿದೆ ಯೋಗ ಎಷ್ಟು ನಮಗೆ ಅವಶ್ಯಕತೆ ಇದೆ. ಏನನ್ನಾದರೂ ನಾವು ತರ್ಬೋದು, ಯಾವುದೋ ವಸ್ತುನಾದರೂ ಕಂಡ್ಕೋಬೋದು, ಯಾವ ವಸ್ತುನಾದರೂ ನಮಗೆ ಮನಸ್ಸಿಗೆ.
Very good, very good. ಪೂರ್ತಿ ಹೊಟ್ಟೆ ಮೇಲೆ ಕೆತ್ತಕ್ಕೆ ಪ್ರಯತ್ನ ಮಾಡಿ, ಕಾಲು ಮಡಚಬಾರ್ದು. ಮೇಂಟೈನ್. ಹಾಂ, ಎತ್ತಿ, ಇನ್ನೊಂದು ಸ್ವಲ್ಪ ಎತ್ತಿ, ಹೊಟ್ಟೆ ಮೇಲೆ ಕೆತ್ತಿ. Maintain, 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 maintain.